Hi hello welcome back to my YouTube channel. ಇಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಶುರುವಿನಲ್ಲಿ ಮನೋಜ್ ಮನೋಜ್ ರಂಗನಾಥ್ ಅವ್ರ ರೂಮಲ್ಲಿ ಹೋಗ್ಬಿಟ್ಟು ರಂಗನಾಥ್ ಅವರು ಸ್ನಾನ ಮಾಡೋಕ್ಕೆ ಹೋದಾಗ ಅವರ ಶರ್ಟಲ್ಲಿ ದುಡ್ಡಿರುತ್ತೆ. ಅದನ್ನು ಮನೋಜ್ ಕದ್ಬಿಡ್ತಾನೆ. ಕದ್ಕೊಂಡು ಅವ್ರ ರೂಮಲ್ಲಿ ಹೋಗ್ತಾನೆ. ರಂಗನಾಥ್ ಅವರು ಸ್ನಾನ ಮುಗಿಸ್ಕೊಂಡು ಬಂದು ಅವ್ರ ಶರ್ಟ್ ಹಾಕೊಂಡು ಶರ್ಟ್ ಜೋಬಲ್ಲಿ ಕೈ ಹಾಕಿದಾಗ ದುಡ್ಡಿರಲ್ಲ. ಅದನ್ನು ಅಲ್ಲಿ ಇಲ್ಲಿ ಹುಡುಕ್ತಾ ಇರ್ತಾರೆ ರಂಗನಾಥ್ ಅವರು. ರಂಗನಾಥ್ ಅವರು ಅಲ್ಲಿ ಇಲ್ಲಿ ಹುಡುಕಿ ಲಾಸ್ಟಿಗೆ ಶಾಂತಿ ಶಾಂತಿ ಅಂತ ಕೂಗಿ, ಆವಾಗ ಶಾಂತಿ ಅವರು ಬಂದ್ಬಿಟ್ಟು, ಯಾಕ್ರಿ ಈ ಥರ ಕೂಗ್ತಾ ಇದ್ದೀರಾ, ನಾನು ಬಂದು ಇಲ್ಲೇ ಇದ್ದೀನಲ್ವಾ ಅಂತ ಹೇಳ್ಬಿಟ್ಟು ಶಾಂತಿ ಅವರು ಹೇಳಿದಾಗ, ಶಾಂತಿ ಅವರು ಏನು ಬೇಕು ಅಂತ ಕೇಳಿದಾಗ ಆಗ ರಂಗನಾಥ್ ಅವರು ನನಗೇನು ಬೇಡ, ಆದರೆ ರಂಗನಾಥ್ ಅವರು ಕೇಳ್ತಾರೆ, ಅಲ್ಲ ಕಣೆ ನನ್ನ ಶರ್ಟ್ ಜೇಬಿಂದ ಏನಾದ್ರು ನೀನು ದುಡ್ಡು ತೊಗೊಂಡ ಅಂತ ಕೇಳಿದಾಗ ಆಗ ಶಾಂತಿ ಅವರು ಇಲ್ಲ, ನಾನು ಯಾಕೆ ನಿಮ್ಮ ಜೇಬಿಂದ ದುಡ್ಡು ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಶಾಂತಿ ಅವರು ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಯೋಚನೆ ಮಾಡಿ ಹೇಳು, ನೀನು ಯಾವುದಕ್ಕಾದ್ರೂ ತೊಗೊಂಡ್ಯಾ ಅಂತ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಇಲ್ಲ ರೀ ನಾನು ತೊಗೊಂಡಿಲ್ಲ ಅಂತ ಹೇಳಿದಾಗ ಆಗ ರಂಗನಾಥ್ ಅವರು ನನ್ನ ಶರ್ಟ್ ಜೇಬಲ್ಲಿ ಮುನ್ನೂರು ರೂಪಾಯಿ ಇತ್ತಲ್ಲ ಎಲ್ಲೋಯ್ತು ಅಂತ ಅವರು ಯೋಚನೆ ಮಾಡ್ತಾ ಇರುವಾಗ ಹಿಂದ್ಗಡೆಯಿಂದ ಮನೋಜ್ ಕೂಡ ನೋಡ್ತಾ ಇರ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅಲ್ಲ ರೀ ಅದು ಹೇಗೆ ದುಡ್ಡು ಎಲ್ಲಾದರೂ ಹೋಗುತ್ತೆ, ನೀವೇ ಎಲ್ಲಾದರೂ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಟೀ ಕಾಫಿ ಜ್ಯೂಸು ಅದು ಇದು ಅಂತ ಇದು ಖರ್ಚು ಮಾಡಿರ್ತೀರಪ್ಪ ಅಂತ ಹೇಳಿದಾಗ ರಂಗನಾಥ್ ಅವರು ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಟೀ ಕುಡ್ದಿದ್ದು ನಿಜಾನೇ, ಆ ಟೀ ದುಡ್ಡು ಕೊಟ್ಟಿದ್ದು ಕೇಶವನೇ, ನಾನಲ್ಲ, ನಾನು ದುಡ್ಡು ಖರ್ಚು ಮಾಡಿಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಶಾಂತಿ ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ಹಾಗೆ ಮನೋಜ್ ಮುಖ ನೋಡ್ತಾಳೆ. ಮನೋಜ್ ತೊಗೊಂಡಿದ್ದಾನಂತ ಪಕ್ಕ ಗೊತ್ತಾಗ್ಬಿಡುತ್ತೆ. ಆಮೇಲೆ ನಾನು ಈಗ ಸೂರ್ಯ ಇದ್ದಿದ್ರೆ ಅವನ ಹತ್ರನಾದರೂ ಆಟೋಗೆ ನಾನು ದುಡ್ಡು ಇಸ್ಕೊಂಡು ಹೋಗ್ತಾ ಇದ್ದೆ, ಈಗ ಯಾರ ಹತ್ರ ಇಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೇಳ್ತಾರೆ. ರಂಗನಾಥ್ ಅವರು ಆ ಥರ ಹೇಳ್ಕೊಂಡು ಆ ಹಿಂದೆ ತಿರುಗಿದಾಗ ಮನೋಜ್ ಕೂಡ ನಿಂತಿರ್ತಾನೆ. ಆಗ ಮನೋಜ್ ಕೆ ಕೆಲ್ಸಕ್ಕೆ ಹೋಗೋ ಥರ ಮಾಡಿಬಿಟ್ಟು ಆಚೆ ಹೋಗುವಾಗ, ಏ ಮನೋಜ ಬಾರೋ ಇಲ್ಲಿ ಅಂತ ಹೇಳಿದಾಗ ಆಗ ಮನಸ್ಸಲ್ಲೇ ಮನೋಜ್ ಇರ್ತಿ ಹೇಳ್ತಾ ಇರ್ತಾನೆ, ಅಯ್ಯೋ ನಮ್ಮ ಅಪ್ಪಂಗೆ ಏನಾದರೂ ಗೊತ್ತಾಯ್ತಾ ನಾನು ದುಡ್ಡು ತೊಗೊಂಡಿರೋದು ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾನೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಮನೋಜ ಒಂದು ಐನೂರು ರೂಪಾಯಿ ಚೇಂಜ್ ಐತೇನೋ ಅಂತ ಕೇಳಿದಾಗ, ಎಲ್ಲಪ್ಪ ನಾನು ದುಡ್ಡೆಲ್ಲಿ ಇಟ್ಕೋತೀನಿ, ನಾನು ಕ್ಯಾಶೆಲ್ಲ ಇಟ್ಕೊಳ್ಳಲ್ಲ, ಏನೇ ಇದ್ದರೂ ಫೋನಲ್ಲೇ ನಾನು ಪೇ ಮಾಡೋದು ಅಂತ ಹೇಳಿದಾಗ, ಆಯಿತು ಹೋಗಪ್ಪ ಅಂತ ಹೇಳ್ಬಿಟ್ಟು ಮನೋಜ್ ರಂಗನಾಥ್ ಅವ್ರು ಹೇಳ್ತಾರೆ. ಆ ಥರ ಹೇಳಿದ್ಮೇಲೆ ಶಾಂತಿ ಮನೋಜ್ ಮುಖ ನೋಡಿದಾಗ ಮನೋಜ್ ಅಲ್ಲಿ ಸನ್ನೆ ಮಾಡ್ತಾ ಇರ್ತಾನೆ, ಹೇಳ್ಬಿಡಮ್ಮ ನೀನು ಹೇಳ್ಬೇಡ ಅಂತ ಹೇಳ್ಬಿಟ್ಟು ಸನ್ನೆ ಮಾಡ್ತಾ ಇರ್ತಾನೆ. ಆಗ ಶಾಂತಿ ಗೊತ್ತಾಗಿರುತ್ತೆ, ಓ ಮನೋಜ್ ತೊಗೊಂಡಿದ್ದಾನೆ ಅಂತ ಹೇಳ್ಬಿಟ್ಟು. ಆಗ ಹೇಗೋ ಒಂದು ಮೇಂಟೈನ್ ಮಾಡ್ತಾಳೆ ಈ ರಂಗನಾಥ್ಗೆ. ಮನೋಜ್ ಅಲ್ಲಿಂದ ಹೊರಟು ಬಿಡ್ತಾನೆ. ಆಗ ರಂಗನಾಥ್ ಅವರು ನನ್ನ ದುಡ್ಡು ಎಲ್ಲೋಯ್ತು ಅಂತ ಹೇಳಿದಾಗ ಆಗ ಶಾಂತಿ ಶಾಂತಿ ಹೇಳ್ತಾಳೆ, ನಾವು ವಯಸ್ಸಾದ ಮೇಲೆ ಮರ್ತೋಗೋದು ಸಹಜ, ಅಯ್ಯೋ ಬಿಡಿ ಬನ್ನಿ ಬಿಸಿ ಬಿಸಿ ದೋಸೆ ಮಾಡಿರ್ತೀನಿ ಬಂದು ತಿನ್ನಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ ಶಾಂತಿ. ಆಗ ರಂಗನಾಥ್ ಅವರು ಒಬ್ಬರೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ, ನಾನು ಮುನ್ನೂರು ರೂಪಾಯಿ ಜೋಬಲ್ಲಿ ಇಟ್ಟಿದ್ದು ಚೆನ್ನಾಗೇ ನೆನಪಿದೆ, ನಾನು ಚೆನ್ನಾಗೇ ನೆನಪಿರುವಾಗ ಯಾರು ತೊಗೊಂಡಿರ್ತಾರೆ ದುಡ್ಡನ್ನ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ ರಂಗನಾಥ್ ಅವರು. ಇನ್ನೊಂದು ಕಡೆ ಮನೋಜ್ ಒಂದು ಇಂಟರ್ವ್ಯೂಗೆ ಅಂತ ಹೋಗಿರ್ತಾನೆ. ಕೂತ್ಕೊಂಡಿರುವಾಗ ಅವ್ರ ಫ್ರೆಂಡು ಪಕ್ಕದಲ್ಲಿ, ದೇವರೇ ಈ ಕೆಲಸ ನನಗೆ ಕೊಡ್ಸೋ ಥರ ಮಾಡಪ್ಪ ಅಂತ ಬೇಡ್ಕೋತಾ ಇರ್ತಾರೆ. ಆಗ ಮನೋಜ್ ಹಲೋ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡಿಗೆ ಮಾತಾಡಿಸ್ತಾನೆ. ಮನೋಜ್ ಹೇಳ್ತಾನೆ, ರೀ ನೀವು ಅಪ್ಲಿಕೇಶನ್ ಇಲ್ಲ ಹಾಕಿ ಅಂದರೆ ನೀವು ದೇವ್ರ ಹತ್ರ ಹಾಕ್ತಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಮನೋಜ್ ಕೇಳ್ತಾನೆ ಅವ್ರ ಪಕ್ಕದಲ್ಲಿ ಕೂತಿರೋರಿಗೆ, ನೀವೇನು ಓದಿದ್ದೀರಾ ಅಂತ ಕೇಳಿದಾಗ ಆವಾಗ ಫೈಲ್ ತೋರಿಸ್ತಾನೆ ಅವನು.
ತೋರಿಸಿದ ಮೇಲೆ ಮನೋಜ್ ಹೇಳ್ತಾನೆ, ಓ P U P U C ಅಂತ ಹೇಳ್ಬಿಟ್ಟು ಅವನಿಗೆ ಗೇಲಿ ಮಾಡ್ತಾನೆ. ಅಲ್ಲ ರೀ, ಇಷ್ಟು ದೊಡ್ಡ ಕಂಪ್ನಿಗೆ ನೀವು ಪಿ ಯು ಓದ್ಕೊಂಬಂದು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಪಕ್ಕದವನಿಗೆ ಕೇಳಿಬಿಟ್ಟು, ಅದರ ಇವ್ರ ರೈಟ್ ಸೈಡ್ ಇನ್ನೊಬ್ಬನಿಗೆ ನೀವೇನು ಓದಿದಿರೋ ಅಂತ ಹೇಳ್ಬಿಟ್ಟು ಕೇಳ್ತಾರೆ ಕೇಳ್ತಾನೆ ಮನೋಜ್. ಆಗ ಪಕ್ಕದಲ್ಲಿರೋನು ಕೂಡ, ಸರ್ ನಾನು ಡಿಗ್ರಿ ಮಾಡಿದ್ದೀನಿ ನೋಡಿ ಅಂತ ಹೇಳ್ಬಿಟ್ಟು ಅವ್ನ ಫೈಲ್ ತೋರಿಸ್ತಾನೆ. ಅದನ್ನು ನೋಡಿದ ಮನೋಜ, ಅವ್ರಿಗೆ ಸ್ಕೋರ್ ಇಲ್ಲ, ನಿಮಗೆ ಸ್ಕಿಲ್ ಇಲ್ಲ ಅಂತ ಹೇಳಿ ನಗ್ತಾ ಇರ್ತಾನೆ. ಜೊತೆಗೆ ಬಿ ಎ ಮಾಡಿಕೊಂಡು ಜೊತೆಗೆ ಎಮ್ ಬಿ ಎ ಮಾಡ್ಕೊಂಡಿರೋ ಥರ ಡ್ರೆಸ್ ಹಾಕೊಂಬಂದಿದ್ದೀರಾ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾ ಇರ್ತಾನೆ ಅವ್ರ ಪಕ್ಕದಲ್ಲಿ ಕೂತೋರಿಗೆ. ಅವ್ರ ಪಕ್ಕದಲ್ಲಿ ಕೂತಿರೋರು, ಸರ್ ಹಾಗಿದ್ರೆ ನಮ್ಮಂಥವ್ರಿಗೆ ಕೆಲಸ ಇಲ್ವಾ ಸರ್ ಅಂತ ಹೇಳ್ಬಿಟ್ಟು ಕೇಳಿದಾಗ ಆಗ ಮನೋಜ್ ಹೇಳ್ತಾನೆ, ಸಿಗುತ್ತೆ ಸಿಗುತ್ತೆ ರೀ ಅಂತ ಹೇಳ್ಬಿಟ್ಟು, ಸಿಗುತ್ತೆ ಬ ಬಟ್ ಇಲ್ಲಿ ಸಿಗಲ್ಲ, ಇದು ಇಂಟರ್ನ್ಯಾಷನಲ್ ಕಂಪ್ನಿ ರೀ, ಇಲ್ಲಿ ನೋಡಿ ಅಂತ ಹೇಳ್ಬಿಟ್ಟು ಜೋಬಿಂದ ಅವನು ಓದಿರೋ ಸರ್ಟಿಫಿಕೇಟ್ನ ಅವನು ಅಂದರೆ ವಿಸಿಟಿಂಗ್ ಕಾರ್ಡನ್ನ ತೋರಿಸ್ತಾ ಇರ್ತಾರೆ. ವಿಸಿಟಿಂಗ್ ಕಾರ್ಡನ್ನ ಎಲ್ಲರಿಗೂ ಕೂಡ ಅಲ್ಲಿ ಕೂತಿರೋರಿಗೂ ಇಂಟರ್ವ್ಯೂ ಕೂತೋರಿಗೂ ಎಲ್ಲರಿಗೂ ಕೂಡ ಹಂಚ್ತಾನೆ. ನೋಡಿ ಎಲ್ಲರಿಗೂ ನೋಡಿ, ನಾನು ಐದು ಮೆಡಲಿಸ್ಟ್ ಸಾರಿ ಐದು ಡಿಗ್ರಿ ಗೋಲ್ಡ್ ಮೆಡಲಿಸ್ಟ್ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಇದನ್ನು ನೋಡಿದ ಮೇಲೆ ನಿಮಗೇನು ಅನಿಸುತ್ತೆ? ಎಲ್ಲದು ನೋಡಿ ನೀವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತಿದ್ದೀರ ಅಷ್ಟೇ ಎಲ್ಲರೂ, ಇದು ಕೆಲಸ ನನಗೆ ಪಕ್ಕಾ ಖಾಯಂ ಅಂತ ಹೇಳಿದಾಗ ಎಲ್ಲರೂ ಕೂಡ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಅವರೆಲ್ಲ ಮಾಯ ಆದ ತಕ್ಷಣ ಇವನು ಮನೋಜ್ ನಕ್ಕೊಂಡು ಎಲ್ಲ ಖಾಲಿ ಖಾಲಿ, ನನ್ನ ಕೆಲಸ ಜಾಲಿ ಜಾಲಿ ಅಂತ ಅಂದ್ಕೊಂಡು ನಗ್ತಾ ಇರ್ತಾನೆ. ಅಲ್ಲೇ ಇದ್ದ ಒಬ್ಬ ಸ್ಟಾಫು, ಬನ್ನಿ ನಿಮ್ಗೆ ಕರೀತಾ ಇದ್ದಾರೆ ಒಳಗಡೆ ಅಂತ ಹೇಳ್ಬಿಟ್ಟು ಮನೋಜ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇಂಟರ್ವ್ಯೂಗೆ ಒಳಗಡೆ ಹೋದಾಗ ಹಲೋ ಸರ್ ಹಾಯ್ ಅಂತ ಎಲ್ಲರಿಗೂ ವಿಶ್ ಮಾಡ್ತಾನೆ. ವಿಶ್ ಮಾಡಿಬಿಟ್ಟು ಕೂತ್ಕೋತಾನೆ. ವಿಶ್ ಮಾಡಿದ ಮೇಲೆ ಅವನು ತಂದಿರೋ ಸರ್ಟಿಫಿಕೇಟ್ಸ್ ಎಲ್ಲ ಅಲ್ಲಿ ಕೊಡ್ತಾನೆ. ಕೊಟ್ಟಿದ ಮೇಲೆ ಅಲ್ಲಿ ಕೂತಿರೋ ಜ ಇವು ಆಫೀಸರ್ಸ್ ಎಲ್ಲ ವೆರಿ ಇಂಟ್ರೆಸ್ಟಿಂಗ್ ವೆರಿ ಅಟ್ರಾಕ್ಟಿವ್ ಇರೋರ ರೆಸ್ಯೂಮ್ ಅಂತ ಹೇಳಿಬಿಟ್ಟು ಹೇಳಿದಾಗ, ಯಾಕೆ ಇಷ್ಟೆಲ್ಲ ನೀವು ಸ್ಕೋರ್ ಮಾಡಿದರೂ ಕೂಡ ನಿಮಗೆ ಕೆಲಸ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಮನೋಜ್ಗೆ ಕ್ವಶನ್ ಮಾಡಿ ಕೇಳಿದಾಗ ಆಗ ಮನೋಜ್ ಹೇಳ್ತಾನೆ, ಸರ್ ನಾನು ನನಗೆ ನನಗೆ ಡೌಟ್ ಆಗ್ತಾ ಇದೆ ಯಾಕೆ ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ನಾನು ಓದಿರೋ ಓದಿಗೆ ನಾನು ಇಲ್ಲೇ ಇರಬಾರ್ದಾಗಿತ್ತು ಸರ್, ಎಲ್ಲೋ ಇರಬೇಕಾಯಿತು ಅಂತ ಹೇಳ್ಬಿಟ್ಟು ನನ್ನ ಹಣೆ ಬರ ಸರ್ ಅಂತ ಹೇಳಿ ಹೇಳ್ತಾ ಇರುವಾಗ ಆಗ ಮನೋಜ್ ಆ ಥರ ಹೇಳಿದ ಮೇಲೆ ಅಲ್ಲಿದ್ದ ಕೂತಿದ್ದ ಆಫೀಸರ್, ಈಗ ನಿಮಗೆ ಒಳ್ಳೆ ಟೈಮ್ ಬಂದಿದೆ, ಈಗ ನಿಮಗೆ ಕೆಲಸ ಸಿಕ್ಕೇ ಸಿಕ್ಕುತ್ತೆ ಅಂದಾಗ ಮನೋಜ್ ತುಂಬ ಖುಷಿ ಪಟ್ಬಿಡ್ತಾನೆ. ಆಗ ಆಫೀಸರ್ಸ್ ಹೇಳ್ತಾರೆ, ನಿಮ್ಮ ಈ ಕಂಪ್ನಿ ಬಗ್ಗೆ ನಿಮಗೆ ಗೊತ್ತಿದೆ ಅಲ್ವಾ, ನಿಯಮಗಳು ಗೊತ್ತಿದೆ ಅಲ್ವಾ? ಹ್ಞೂ ಸರ್ ಗೊತ್ತಿದೆ ಅಂತ ಹೇಳಿದಾಗ, ನಿಮ್ಮ ಹತ್ರ ಪಾಸ್ಪೋರ್ಟ್ ಇದೆಯಾ ಅಂತ ಕೇಳಿದಾಗ ಅವನಿಗೆ ತುಂಬಾ ಅಂದರೆ ತುಂಬಾ ಖುಷಿ ಆಗುತ್ತೆ ಮನೋಜ್ಗೆ. ಪಾಸ್ಪೋರ್ಟಾ ಅಂತ ಕೇಳಿದಾಗ, ಯಾಕೆ ಸರ್ ಅಂತ ಕೇಳಿದಾಗ, ನೀವು ಒಂದು ಕೆನಡಾದಲ್ಲಿ ಒಂದು ಆಫೀಸಲ್ಲಿ ಒಂದು ಕಂಪ್ನಿಯಲ್ಲಿ ನೀವು ವರ್ಕ್ ಮಾಡಬೇಕು, ಅಲ್ಲಿ ನೀವು ವರ್ಕ್ ಮಾಡ್ತೀವಿ ಮಾಡಿ ಮಾಡಬೇಕಾಗತ್ತೆ ಅಂತ ಹೇಳಿದಾಗ ಅವನು ಬಾಯಿ ಬಿಟ್ಕೊಂಡು ಮನೋಜ್, ಹಾಂ ನಾನು ಕೆನಡಾದಲ್ಲಿ ವರ್ಕ್ ಮಾಡಬೇಕಾ ಅಂತ ಹೇಳ್ಬಿಟ್ಟು ಶಾಕಲ್ಲಿ ನೋಡ್ತಾ ಇರ್ತಾನೆ ಮನೋಜ್. ವಾವ್ ಸರ್, ನಾನು ಕೆನಡಾಗೆ ಯಾವಾಗ ಹೋಗಲಿ, ನಾನು ಯಾವಾಗ ನಾನು ಯಾವಾಗ ಹೋಗಬೇಕಾಗತ್ತೆ, ನಾನು ಈ ಅಲ್ಲಿ ಪ್ಯಾಕೇಜ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಕೇಳಿದಾಗ ಮನೋಜ್, ಆಗ ಅವನು ಮಾಡ್ತಿರೋ ಒಂದು ಎಕ್ಸೈಟ್ಮೆಂಟ್ಗೆ ಅಲ್ಲಿಂದ officers calm down calm down, ನಿಮಗೆಲ್ಲ ಇಲ್ಲಿನ ರೂಲ್ಸ್ ಎಲ್ಲ ಗೊತ್ತಿರಬೇಕಲ್ವಾ ಅಂತ ಕೇಳ್ತಾರೆ. ನಿಮಗೆ ರೂಲ್ಸ್ ಗೊತ್ತಿದೆಯಾ ಅಂತ ಕೇಳಿದಾಗ ಏನು ಸರ್ ಅಂತ ಹೇಳಿದಾಗ, ನಮ್ಮ ಕಂಪ್ನಿ ನೀವು ಜಾಯ್ನ್ ಆಗಬೇಕಂದ್ರೆ ನೀವು ದುಡ್ಡು ಕಟ್ಟಬೇಕಾಗತ್ತೆ ಅಂತ ಹೇಳಿದಾಗ ಆಗ ಮನೋಜ್, ಹಾಂ ಸರ್ ಅದಕ್ಕೇನಂತೆ ನಾನು ಕಟ್ತೀನಿ ಅಂತ ಹೇಳ್ಬಿಟ್ಟು ಜೋಬಿಂದ ಮುನ್ನೂರು ರೂಪಾಯಿ ಅವರ ರಂಗನಾಥ್ ಕಡೆಯಿಂದ ತಗೊಂಬಂದಿದ್ದ ದುಡ್ಡು ಇಲ್ಲಿ ಜ ಮುನ್ನೂರು ರೂಪಾಯಿನ ತಗೊಳ್ಳಿ ಸರ್, ಈಗ ನನ್ನ ಜೋಬಲ್ಲಿ ಮುನ್ನೂರು ರೂಪಾಯಿ ಇದೆ ಅಂತ ಹೇಳ್ಬಿಟ್ಟು ಕೊಡೋಕೆ ಹೋದಾಗ ಆಗ ಅಲ್ಲಿದ್ದ ಆಫೀಸರು ಮುನ್ನೂರು ರೂಪಾಯಿನಾ ಅಂತ ಹೇಳ್ಬಿಟ್ಟು ಶಾಕ್ ಆಗ್ತಾರೆ. ಆಗ ಹೇಳ್ತಾರೆ, ನೋಡಪ್ಪ, ನಮ್ಮ ನಮಗೆ ನಮ್ಮ ಆಫೀಸಿಗೆ ನೀವು ಜಾಯ್ನ್ ಆಗಬೇಕು ಅಂತ ಅಂದರೆ ಹದಿನಾಲ್ಕು ಲಕ್ಷ ಲಕ್ಷ ಕಟ್ಟಬೇಕು, ಅಂದರೆ ಫೋರ್ಟೀನ್ ಲ್ಯಾಕ್ಸ್ ನೀವು ಪೇ ಮಾಡಬೇಕಾಗತ್ತೆ ಅಂತ ಹೇಳಿದಾಗ ಮನೋಜ್ಗೆ ತುಂಬಾ ಶಾಕ್ ಆಗುತ್ತೆ. ಆಗ ಮನೋಜ್ ಹೇಳ್ತಾನೆ, ಸರ್ ಹದಿನಾಲ್ಕು ಲಕ್ಷನಾ? ಹದಿನಾಲ್ಕು ಲಕ್ಷ ಇದ್ದಿದ್ದರೆ ನಾನು ಯಾಕೆ ಸರ್ ಕೆಲ್ಸಕ್ಕೆ ಬರ್ತಾಯಿದ್ದೆ, ನಾನು ಯಾಕೆ ಸರ್ ಇಷ್ಟೊಂದು ಕಷ್ಟಪಡ್ತಾ ಇದ್ದೆ ಅಂತ ಹೇಳ್ತಾನೆ. ನೋಡಿ, ನಮ್ಮ ಕಂಪ್ನಿದು ರೂಲ್ಸ್ ಇದು, ನೀವು ಹದಿನಾಲ್ಕು ಲಕ್ಷ ಕಟ್ ಮಾ ಕಟ್ಟಿದರೆ ನೆಕ್ಸ್ಟ್ ಮಂತೆ ನೀವು ಕೆನಡಾದಲ್ಲಿರ್ತೀರಾ ಅಂತ ಹೇಳಿದಾಗ ಅವನಿಗೆ ತುಂಬಾ ಆಸೆ ಆಗ್ಬಿಡುತ್ತೆ ಕೆನಡಾ ಅಂದ ತಕ್ಷಣ ಮನೋಜ್ಗೆ. ಆಗ ಯೋಚನೆ ಮಾಡಿ ಮನೆಗೆ ಬರ್ತಾನೆ ಮನೋಜ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಗೆ ಕಾಯ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.